ಬೃಹತ್ ಪ್ರಮಾಣದ ಹೋರಾಟದ ಮೂಲಕ ಯಾಕೆ ಒಂದು ಜಿಲ್ಲಾಧಿಕಾರಿಗಳ ಮನವಿ ಕೊಡಕ್ಕೆ ಬಂದಿರಿ, ಯಾಕಂತ ಕೇಳ್ಬೋದಾ?
ಇನ್ಸೂರೆನ್ಸ್ ಸಲ.
ಅದು ಹೇಳಿ ಸರ್, ನಿಮ್ಮ ಸಮಸ್ಯೆಗಳು ಏನದ?
ದ್ರಾಕ್ಷಿ ಇನ್ಸೂರೆನ್ಸ್ ಸರ್, ನಮ್ಮದು ಮೂರು ವರ್ಷ ಆತು.
ಹಾಂ ರೀ.
ಕಡಿಮೆ ಎಲ್ಲ ಪಂಚಾಯತಿಗಿಂತ ನಮ್ಮ ಪಂಚಾಯತಿಗೆ ಕಡಿಮೆ ಕೊಡ್ತಾರೆ.
ಯಾವ ಪಂಚಾಯತ್ ಸರ್ ನಿಮ್ಮದು?
ಅಲಿಯಾಬಾದ್ ಪಂಚಾಯತಿ.
ಹ್ಞೂ ರೀ.
ಗುನ್ನಾಪುರ, ಐ- ಐನಾಪುರ, ಗುನ್ನಾಪುರ, ಅಲಿಯಾಬಾದ್. ಹಾಂ.
ಯಾಕೆ ಈ ತಾರತಮ್ಯ ಆಗತ್ತದ ರೀ?
ಏನು ನಾವು ಇನ್ಸೂರೆನ್ಸ್ ತುಂಬ್ಕೊಳ್ಳೋಂತ್ರ ಫುಲ್ ತುಂಬ್ಕೋತಾರೆ ರೀ, ಕೊಡೋದಂತ್ರ ಕಡಿಮೆ ಕೊಡ್ತಾರೆ. ಮತ್ತು ಅದೇ ಬಾಜುಕ್ ಹಳ್ಳಿ ಬಬಲೇಶ್ವರ, ಬೈಟಗಿ ಪಂಚಾಯತಿ ಎಲ್ಲ ಕಡೆನ ಅರವತ್ತು ಪರ್ಸೆಂಟ್ ಕೊಡ್ತಾರೆ. ನಮ್ಗೆ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್ ಕೊಡಕತ್ತಾರೆ.
ಹೇಳಿ ಸರ್, ಕಂಟಿನ್ಯೂ ಏನೇನು ಅನ್ಯಾಯ ಆಗಿದೆ ಕಂಟಿನ್ಯೂ ಹೇಳಿ ಸರ್,
ನಿಮ್ಮ ಪಿ ಡಿ ಒ ಕೇಳಿರೇನು ರೀ ಇದ್ರ ಬಗ್ಗೆ?
ತುಂಬುದು ಎಲ್ಲರೂ ಸರಿಸ ಮಾಡ್ರಿ.
ಕೇಳೋದು ಬೇಡ, ಹೇಳ್ರಿ.
ಕುಡುದು ಒಬ್ಬರಿಗೆ ಜಾಸ್ತಿ, ಒಬ್ಬರಿಗೆ ಕಮ್ಮಿ.
ಅವ್ರು ಮಾತಾಡಿ.
ಸರ್, ಒಂದು ಪು ಬೃಹತ್ ಪ್ರಮಾಣದ ಹೋರಾಟ ಮೂಲಕ ಒಂದು ಜಿಲ್ಲಾಧಿಕಾರಿಗಳ ಮನವಿ ಕೊಡಕ್ಕೆ ಬಂದಿರಿ, ಯಾಕಂತ ಕೇಳ್ಬೋದಾ?
ಇನ್ಸೂರೆನ್ಸ್ ಕಡಿಮೆ ಬರ್ತ ಬರಾಕತ್ತಿದೆ, ಅದ್ರ ಸಲುವಾಗಿ ಹೋರಾಟ ಮಾಡಕ್ಕೆ. ನಮಗೆ ಮೂರು ವರ್ಷ ಆತು ಸರ. ನಮ್ಮ ಪಂಚಾಯತಿಗೆ ಮೂರು ವರ್ಷ ಕಂಪಲ್ಸರಿ ಅರ್ಧ ಫಿಫ್ಟಿ ಪರ್ಸೆಂಟ ಕೊಡ್ತಾರೆ ನಮಗೆ. ಆಜು ಬಾಜು ಪಂಚಾಯತಿಯಲ್ಲಿ ಫುಲ್ ನೂರಕ್ಕೆ ನೂರು ಕೊಡ್ತಾರೆ ರೀ, ನಮಗೆ ಅರ್ಧ ಕೊಡಾಕತ್ತಾರೆ. ಅದ್ರ ಸಲಾಗ ಈ ವರ್ಷ ಚಂದಾಗಿತ್ತು, ಮುನ್ನೆ ವರ್ಷ ಕೊಟ್ಟಾರ ಅಂತೇಳಿ ತಡೆದಿವ್ರಿ ಇಡೀ ದಿವಸ. ಈಗಂತೂ ಒಟ್ಟ ಏನು ಅದೇ ಹಣಿಬಾರ್ ನಡ್ಸ್ಯಾರ ರೀ. ಅದ್ರ ಸಲುವಾಗಿ ಮನವಿ ಪತ್ರ ಕೊಡ್ಬೇಕಂತ ಬಂದಿರಿ ಡಿ ಸಿ.
ಯಾವ ಗ್ರಾಮ ಸರ್ ನಿಮ್ಮದು?
ನಮ್ದು ಅಲಿಯಾಬಾದ್ ಪಂಚಾಯತಿ, ಇಂಗನಾಳ್ ಗ್ರಾಮ.
ಹಿಂಗೆ ನಾಲ್ಕು ಗ್ರಾಮ. ಮತ್ತು ನೀವು ಇದ್ರ ಬದಲಾಗಿ ಆಗ್ತದೆ ನೀವು ಪಿ ಡಿ ಅವ್ರಿಗೆ ಹೇಳಿರೇನು ರೀ?
ವಿಡಿಯೋ ಎಲ್ಲಾರು ಬಂದು ಎಲ್ಲ ಮಾಡ್ಕೊಂಡು ಹೋಗ್ಯಾರ, ಸರ್ವೆ ಮಾಡ್ಕೊಂಡು ಹೋಗ್ತಾರೆ, ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ತಾರೆ ರೀ. ಎಲ್ಲ ಮಾಡ್ಕೊಂಡು ಹೋಗೋದು ಕರೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಕೊಡೋ ಟೈಮ್ನಲ್ಲಿ ಅಂತ ನಮಗೆ ಅರ್ಧ ಹಾಕಿ ಕೂತ್ ಬಿಡ್ತಾರೆ.
ಯಾಕೆ ಈ ಸಮಸ್ಯೆ ಬರತ್ತದ ಪದೇ ಪದೇ ನಿಮಗೆ?
ಓರ್ ಯಾಕೆ ಬರಾಕತ್ತಾರೆ ಯಾರಿಗೆ ಕೊಂಡ್ರೆ ತುಂಬೋದಂತ್ರ ಫುಲ್ ತುಂಬ್ಕೋತಾರೆ ರೀ, ಕೊಡೋ ಟೈಮ್ನಲ್ಲಿ ಅರ್ಧ ಹಾಕಿಬಿಡ್ತಾರೆ.
ಯಾಕೆ ಈ ಸಮಸ್ಯೆ ಬರತ್ತದ ರೀ ಪದೇ ಪದೇ?
ನಮ್ಮ ಪಂಚಾಯತಿ ಒಂದೇ ಎರಡು ಮೂರು ವರ್ಷ ಆತ್ರಿ ಇವತ್ತಿಗೆ.
ಇದೇ ಫಸ್ಟ್ ಟೈಮ್ ಅರ್ಜಿ ಕೊಡ್ಲಾಕತ್ತೀರಿ, ಇದಕ್ಕೆ ಮುಂಚೆ ಕೊಟ್ಟಿರಿ?
ಇದೇ ಫಸ್ಟ್ ಟೈಮ್. ಈ ವರ್ಷ ಏನಾರು ಆಗಿರ್ತದ, ಮುಂದಿನ ವರ್ಷ ಕೊಟ್ಟಾರಂತ ನಾವು ಕೂತೀವಿ ರೀ. ಆದ್ರೆ ಏನು ಅವ್ರೇನು ಕೊಡಲಿಲ್ಲ ಈ ವರ್ಷ. ಅದಕ್ಕೆ ಮನವಿ ಪತ್ರ ಕೊಡ್ಬೇಕಂತ ಬಂದಿವ್ರಿ.
ಸರ್, ನಿಮ್ಮ ಹೆಸರು?
ಅಜಿತ್ ಪತ್ತಾರ್, Inganal.
ಊರು sir?
ಮಾತಾಡಿ.
Thank you sir.
ಆಯ್ತಾ?